ನನ್ನ ಹೇರ್ ನೋಡಿ ಎಷ್ಟು ಸಿಲ್ಕಿ ಆ್ಯಂಡ್ ಸ್ಮೂತಾಗಿ ಕಾಣಿಸ್ತಾ ಇದೆ ಇವತ್ತು ಅಂತ. ನನಗೆ ಹೇರ್ ಸ್ಪಾ ಆದಮೇಲಂತೂ ಒಂಥರ ಕಾನ್ಫಿಡೆಂಟ್ ಬರೋದು. ಇದು ಒಂದೇ ವಾಶ್ ಆಗಿರೋದು, ಇನ್ನು ಸೆಕೆಂಡ್ ವಾಶಿಗೆ ಮತ್ತೆ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿ. ಇವತ್ತು ಚೆನ್ನಾಗಿ ನಿಲ್ತಾ ಇದೆ. So I am so happy. ಇದು ಬಂದುಬಿಟ್ಟು ವೀಕೆಂಡ್ ವ್ಲಾಗ್ಸ್. ಸೊ ಬೆಳಿಗ್ಗೆ ನಾವು ಟೊಮೆಟೊ ರೈಸ್ ಮಾಡಿದ್ವಿ. ಟೊಮೆಟೊ ರೈಸ್ ನಂದು ಫೇವ್ರೇಟ್. ಪ್ರತಿದಿನ ಕೊಟ್ಟರು ನಾನು ತಿಂತೀನಿ, ಅಷ್ಟು ಇಷ್ಟ ನನಗೆ. ನನ್ನ ಹೇರ್ ಸಖತ್ ಡ್ರೈ ಆಗಿತ್ತು, ಪೋಸ್ಟ್ ಪಾರ್ಟಮ್ ಪೀರಿಯಡ್ಸಲ್ಲಿ ಇದ್ದೀನಲ್ಲ, ಮೇ ಬಿ ಅದಕ್ಕೋಸ್ಕರ ಅನಿಸುತ್ತೆ. ಚಾಯ ಇಲ್ಲ ಅಂದರೆ ನಡೆಯುತ್ತಾ? ಆಬ್ವಿಯಸ್ಲಿ ಪರ್ಫೆಕ್ಟ್ ಬ್ರೇಕ್ಫಾಸ್ಟ್ ಅಂದರೆ ಚಾಯ ಮತ್ತು ಟೊಮೆಟೊ ರೈಸ್. ಸೊ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಟೊಮೆಟೊ ರೈಸ್ ಮಿಥುನ್ ಮಾಡಿರೋದು. ಸೊ ಅವನಿಗೆ ಕೇಳ್ತಾ ಇರೋದು ನಾನು, ಯಾರು ಮಾಡಿರೋದು ಚೆನ್ನಾಗಿರೋ ಚೆನ್ನಾಗಿರುತ್ತೆ, ನಾನು ಮಾಡಿರೋದು ನೀನು ಮಾಡಿರೋದು ಅಂತ. ಅದಕ್ಕೆ ಅವನು ಹೇಳ್ತಾ ಇದ್ದಾನೆ, ಆಬ್ವಿಯಸ್ಲಿ ನಾನೇ ಮಾಡಿರೋದು ಚೆನ್ನಾಗಿರುತ್ತಂತ ಅವನನ್ನು ಅವನೇ ಹೊಗಳ್ತಾ ಇದ್ದ. ಸೊ ಸಲೂನಿಗೆ ಬಂದ್ವಿ ನಾವು. ಮಳೆ ಅಂದರೆ ಮಳೆ, ಸಖತ್ ಮಳೆ ಇತ್ತು ಆನ್ the way. So ಅಂತೂ ನನಗೆ ಆ್ಯಕ್ಚುಲಿ ಹೋಗೋದೇ ಬೇಡ ಅಂತ ಲೇಝಿ ಫೀಲ್ ಆಗ್ತಿತ್ತು, ಏನೋ ಒಂಥರ ಇರಿಟೇಷನ್. ಬಟ್ ನನಗೆ ನಾಳ್ದು ನೆಕ್ಸ್ಟ್ ವೀಕ್ ಫಂಕ್ಷನ್ ಇದೆ, ಸೊ ಈಗಲೇ ಸ್ಪಾ ಮಾಡಿಕೊಂಡು ಇಟ್ಟರೆ ನೆಕ್ಸ್ಟ್ ಒನ್ ವೀಕಿಗೆ ಆಗುವಾಗ ನೀಟಾಗಿ ಸೆಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೋಗೋಣ ಅಂತ ಬ್ರೇಕ್ಫಾಸ್ಟ್ ಮಾಡಿ ಸ್ನಾನ ಎಲ್ಲ ಮಗುವಿಗೆ ಮಾಡಿಸಿ ನಾವು ಹೊರಟೇ ಬಿಟ್ವಿ. ಸೊ ನಾನಿವತ್ತು ಸೆಲೆಕ್ಟ್ ಮಾಡಿರೋದು ಡ್ರೈನೆಸ್ಸಿಗೆ, ಡ್ರೈನೆಸ್ ಅದೇನೋ ಡ್ರೈನೆಸ್ ಅಂತ ಮೆನ್ಷನ್ ಮಾಡಿದರು. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡೆ. One seven one seven nine nine rupees ಅದಕ್ಕೆ ಸ್ಪಾ ಟ್ರೀಟ್ಮೆಂಟಿಗೆ. ಚೆನ್ನಾಗಿತ್ತು. ಅವರು ಮಸಾಜ್ ಮಾಡೋದೇ ಒಂಥರ ಖುಷಿಯಾಗುತ್ತೆ ನನಗೆ. ಫಸ್ಟ್ ಹೇರ್ ವಾಶ್ ಮಾಡ್ತಾರೆ, ಆಮೇಲೆ ನೋಡಿ ಈ ಥರ ಟವಲ್ ಸುತ್ತಾರೆ ತಲೆಗೆ, ಒದ್ದೆ ಎಲ್ಲ ಹೋಗಲಿ ಅಂತ. ಆಮೇಲೆ ಅವರು ಯಾವುದು ಸ್ಪಾ ಅವ್ರದ್ದು ಸ್ಪಾ ಇದೆಯಲ್ಲ ಕ್ರೀಮ್, ಅದನ್ನು ನೀಟಾಗಿ ನಿಧಾನಕ್ಕೆ ಹಚ್ತಾರೆ. ಅಲ್ಲಿ ನೋಡಿ ನನ್ನ ಮಗಳು ಮತ್ತು ಮಿಥುನ್ ಕೂತಿದ್ದಾನೆ, ಇಬ್ಬರು ಕೂತಿದ್ದಾರೆ, ಪೇಪರ್ ಓದ್ತಾ ಇದ್ದಾನೆ ಅವನು. ಸೊ ಇಲ್ಲಿ ನನ್ನ ಸ್ಪಾ ಟ್ರೀಟ್ಮೆಂಟ್ ನಡೀತಾ ಇದೆ ನೋಡಿ. ಒದ್ದೆ ಎಲ್ಲ ನೀಟಾಗಿ ತೆಗಿತಾ ಇದ್ದಾರೆ, ಮತ್ತು ಕ್ರೀಮ್ ಹಚ್ಕೋತಾರೆ ನೋಡಿ. ಈ ಥರ ಸೆಕ್ಷನ್ ಮಾಡ್ಕೋತಾರೆ, ಆಮೇಲೆ ಒಂದೊಂದಾಗಿ ಕ್ರೀಮ್ ಹಚ್ಕೊಂಡು ಬರ್ತಾರೆ. ಆಮೇಲೆ ಈಗ ಮಳೆ ಅಲ್ಲ, ಅಯ್ಯೋ ತಲೆಗೆ ಕ್ರೀಮ್ ಹಚ್ಬೇಕಾದ್ರೆ ಎಷ್ಟು ಚಳಿ ಆಯಿತು ಗೊತ್ತಾ. ಎ ಸಿ ಬೇರೆ ಜೋರಾಗಿ ಹಾಕಿದ್ರು, ಮೊದಲೇ ನನಗೆ ಚಳಿ ಜಾಸ್ತಿ. ಆಮೇಲೆ ಮತ್ತೇನು ಮಾಡೋದು. ಆಮೇಲೆ ಅವರು ಸ ಸ್ಕಾಲ್ಪಿಗೆ ಒಂದು ಕ್ರೀಮ್ ಹಚ್ಬಿಟ್ಟು ಆಮೇಲೆ ಕೂದಲಿಗೆ ಸಪ್ರೇಟಾಗಿ ಕ್ರೀಮ್ ಹಚ್ತಾರೆ, ಬೇರೆಯೇ ಕ್ರೀಮ್ ಹಚ್ತಾರೆ. ಆಮೇಲೆ ಇದು ನೋಡಿ, ಇದು ನನ್ನ ಫೇವ್ರೇಟ್ ಪಾರ್ಟ್. ಕ್ರೀಮೆಲ್ಲ ಹಚ್ಚಿದ ಮೇಲೆ ಈ ಥರ ಮಸಾಜ್ ಮಾಡ್ತಾರೆ ಸ್ಕಾಲ್ಪಿಗೆ, ಸಖತ್ತಾಗುತ್ತೆ. ನಾನಂತೂ ನಿದ್ದೆನೇ ಮಾಡ್ತೀನಿ. ಇಲ್ಲಿ ನೋಡಿ ನನ್ನ ಮಗಳು ಅಪ್ಪಿತಪ್ಪಿ ಏನೋ ನನ್ನನ್ನು ನೋಡಿದ್ಲು, ಆಮೇಲೆ ಅಳ ಅಳಕ್ಕೆ ಶುರು ಮಾಡಿದ್ಲು. ಸೊ ಕರಿತಾ ಇದ್ದೀನಿ ಬಂದುಬಿಡು ಒಳಗಡೆ ಅಂತ. ಅವನೇನೋ ಹೆಸಿಟೇಟ್ ಮಾಡ್ತಾ ಇದ್ದಾನೆ ಒಳಗಡೆ ಬರೋಕ್ಕೆ. ಅವಳು ನೋಡಿ ನನ್ನನ್ನು ನೋಡ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ. ಆಮೇಲೆ ನೋಡಿ ಈ ಥರ ಸ್ಟೀಮರ್ ಇಡ್ತಾರೆ ಒಂದು ಐದರಿಂದ ಹತ್ತು ನಿಮಿಷ. ಅದಾದಮೇಲೆ ಹೇರ್ ವಾಶ್ ಮಾಡಿ ಮಾಡ್ತಾರೆ. ನೋಡಿ ಹೆಂಗಿದೆ ನನ್ನ ತಲೆ ಈಗ.
ಈ ರಿಸೆಪ್ಷನಲ್ಲಿ ಇದ್ದಾರಲ್ಲ ಅವರು ನನ್ನ ಮಗಳನ್ನ ಮುಟ್ಟಕ್ಕೆ ನೋಡ್ತಾ ಇದ್ದಾರೆ. ಅವಳಿಗೆ ಇಷ್ಟ ಆಗ್ತಾ ಇಲ್ಲ, ಮುಟ್ಬೇಡಿ ಅಂತ ಹೇಳ್ತಾ ಇದ್ದಾಳೆ. ಅವರನ್ನು ಹಾಗೆ ನೋಡ್ತಾ ಇದ್ದಾಳೆ. ಅಂತೂ ಮನಸ್ಸು ಮಾಡಿ ಒಳಗಡೆ ಬಂದ ಮಗಳನ್ನ ಹಿಡ್ಕೊಂಡು ಅವಳು ಫುಲ್ಲು ಕ್ಯೂರಿಯಾಸಿಟಿ ಏನಾಗ್ತಿದೆ ಅಂತ. ಆಮೇಲೆ ನನ್ನನ್ನು ನೋಡಿಬಿಟ್ಟು ಅಂತೂ ಫುಲ್ ಕ್ಯೂರಿಯಾಸಿಟಿ, ಅಯ್ಯೋ ನನ್ನ ಅಮ್ಮನಿಗೆ ಏನಾಗ್ತಾ ಇದೆ ಅಂತ ಫುಲ್ ಇನ್ನೋಸೆಂಟ್ ಫೇಸಲ್ಲಿ. ಆಯಿತು, ನನ್ನ ಹೇರ್ ಸ್ಪಾ ಆಯಿತು. ಇಷ್ಟೇ ಹೇರ್ ವಾಶ್ ಮಾಡಿದರು. ಅದಾದಮೇಲೆ ಬ್ಲೋ ಡ್ರೈ ಮಾಡ್ತೀನಿ ಅಂತ ಹೇಳಿದರು. ನಾನು ಬೇಡ ಅಂತ, ಯಾಕಂದರೆ ಬ್ಲೋ ಡ್ರೈ ಮಾಡಿದರೆ ನನ್ನ ಹೇರು ಮತ್ತೆ ಡ್ರೈ ಆಗುತ್ತೆ. ಅದಕ್ಕೋಸ್ಕರ ಖಾಲಿ ಚಂಡಿ ಎಲ್ಲ ಒದ್ದೆ ಎಲ್ಲ ತೆಗೆದ್ಬಿಟ್ಟು ಮತ್ತೆ ಹಾಗೆ ಬಂದ್ವಿ ನಾವು ಮನೆ. ನಾನು ಹೊರಗಡೆ ಬರಬೇಕಾದ್ರೆ ಇಬ್ಬರು ಕಾಯ್ತಾ ಇದ್ರು. ಮಗಳೊಂದು ನನ್ನನ್ನು ನೋಡಿಬಿಟ್ಟು ಅಳಕ್ಕೆ ಶುರು ಮಾಡಿದ್ಲು, ನೋಡಿ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ. ಹೇರ್ ಸ್ಪಾ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನಾನು ಮತ್ತು ಮಿಥುನ್ ಕಿಚನಲ್ಲೇ ಬ್ಯುಸಿ ಆದ್ವಿ. ನೋಡಿ, ಇವಳು ಬಾಲ್ಕನಿಯಲ್ಲಿ ಬಂದು ಆಟ ಆಡ್ತಾ ಇದ್ದಾಳೆ. ಹಾಗೆ ಹೊರಗಡೆ ವೆದರು ಸಖತ್ತಾಗಿತ್ತು, ಮಳೆ ಬಂದು ನಿಂತಿತ್ತು, ಮತ್ತೆ ಬರುವ ಥರ ಕಾಣಿಸ್ತಾ ಇತ್ತು. ಮಧ್ಯಾಹ್ನ ಅಡುಗೆ ಎಲ್ಲ ಆಗಿ ಹೀಗೆ ಬಾಲ್ಕನಿಗೆ ಬರಬೇಕಾದ್ರೆ ಅಲ್ಲೊಂದು ಗುಬ್ಬಚ್ಚಿ ಇತ್ತು. ಬೆಳಿಗ್ಗೆನೇ ನೋಡಿದ್ದೀನಿ ನಾನು, ನಾನು ಅಂದ್ಕೊಂಡೆ ಅದು ಆಟ ಆಡ್ತಾ ಇದೆಯೇ ಅನಿಸುತ್ತೆ ಅಂತ. ಆಮೇಲೆ ಮತ್ತೆ ಮಧ್ಯಾಹ್ನನೂ ಅಲ್ಲೇ ಇದೆ. ಅದಕ್ಕೆ ಮಿಥುನ್ ಹೇಳ್ದ, ನೋಡು ಈ ಗುಬ್ಬಚ್ಚಿ ಹೆಂಗೆ ಆಟ ಆಡ್ತಿದೆ ಅಂತ. ಅದಕ್ಕೆ ಹೇಳ್ದ, ಅದು ಆಟ ಆಡ್ತಿರೋದಲ್ಲ, ಅದು ಅದು ಸಿಕ್ಕಾಕೊಂಡಿರೋದು, ಅದಕ್ಕೆ ಹೊರಗಡೆ ಹೋಗೋಕ್ಕಾಗ್ತಾ ಇಲ್ಲ, ಗೊತ್ತಾಗ್ತಿಲ್ಲ ಅಂತ. ಆ್ಯಕ್ಚುಲಿ ಆಪ್ಷನ್ ಇದೆ, ಬಟ್ ಅದಕ್ಕೆ ಗೊತ್ತಾಗ್ತಿಲ್ಲ ಯಾವ ರೀತಿ ಹೋಗಬೇಕು ಅಂತ. ಸೊ ನನಗೆ ಕನ್ಫ್ಯೂಷನ್, ಹತ್ತಿರ ಬರೋದು ಹೋ ಹತ್ರ ಹೋಗೋದಾ ಬೇಡವಾ ಅಂತ, ಯಾಕಂದರೆ ಹೆದರ್ಕೊಂಡ್ರೆ ಕಷ್ಟ ಅಂತ. ಆಮೇಲೆ ಏನು ಮಾಡೋದು, ಪಾಪ ಬೆಳಿಗ್ಗೆಯಿಂದ ಹಾರಾಡ್ತಾ ಇದೆಯಲ್ಲ ಅಂತೇಳಿ ಹತ್ತಿರ ಹೋದೆ. ಹತ್ರ ಹೋಗಿ ಎಷ್ಟೊತ್ತಿಗೋ ತುಂಬ ಭಯ ಆಗೋಯ್ತು ಅದಕ್ಕೆ. ಅದು ಎಲ್ಲೋ ಒಂದು ಕಾರ್ನರಲ್ಲಿ ಹೋಗಿ ಸಿಕ್ಕಾಕೊಳ್ತು. ಅದನ್ನು ನೋಡಿ ನನಗೆ ಮತ್ತೆ ಭಯ, ಅಯ್ಯೋ ಈಗ ಕಾಲಿಗೇನಾದರೂ ಪೆಟ್ಟು ಮಾಡ್ಕೊಳ್ಳುತ್ತಾ, ರೆಕ್ಕೆಗೇನಾದರೂ ಗಾಯ ಆಗುತ್ತಾ ಅಂತ. ಆಮೇಲೆ ಅಲ್ಲೇನೋ ಇತ್ತು, ಅದನ್ನು ಈ ಕಡೆ ಎಳ್ಕೊಂಡೆ. ಅಷ್ಟೊತ್ತಿಗೆ ಆಗುವಾಗ ಹೊರಗಡೆ ಬಂತು ಅದು. ಆಮೇಲೆ ಅಲ್ಲಿ ನೋಡಿದ್ವಿ ವಿಂಡೋ ಇತ್ತಲ್ಲ, ಅದನ್ನು ಮೆಲ್ಲ ಹಾಗೆ ಓಪನ್ ಮಾಡಿದೆ, ಹಾಗೆ ಖುಷಿ ಖುಷಿಯಾಗಿ ಹಾರೋಯ್ತು. ಈ ಮೊದಲೇ ಮೊದಲೆಲ್ಲ ಈ ಗುಬ್ಬಚ್ಚಿಗಳನ್ನು ಕಾಣ್ಸೋಕೆ ಸಿಗ್ತಾಯಿತ್ತು, ಈಗ ಗುಬ್ಬಚ್ಚಿಗಳು ತುಂಬ ಕಮ್ಮಿ. ನೋಡಿ ಈ ಥರ ಎಲ್ಲ ಒಂದೊಂದು ಕಾಣಿಸುತ್ತೆ. ಎಷ್ಟು ಕ್ಯೂಟಾಗಿದೆ ಗೊತ್ತಾ, ಇಷ್ಟೇ ಇಷ್ಟು ಮುದ್ದಾಗಿದೆ ಪಾಪುಚಿ ಗುಬ್ಬಚ್ಚಿ. ಸೊ ಹಾಗೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಗಂಜಿ ಮಾಡಿದ್ವಿ, ಅದ್ರ ಜೊತೆ ಚಿಕನ್ ಚಿಲ್ಲಿ ಮಾಡಿದ್ವಿ. ಆಮೇಲೆ ತರಕಾರಿ ಇರಲಿ ಅಂತ ಕಾಲಿಫ್ಲವರ್ ಪಲ್ಯ ಮಾಡ್ಕೊಂಡಿದ್ವಿ. ಊಟ ಎಲ್ಲ ಆದಮೇಲೆ ಮಲ್ಕೊಂಡ್ವಿ ನಾವು ಚೂರು ಹೊತ್ತು. ಮಗಳು ಮಲ್ಕೊಂಡ್ಲು. ಸೊ ತ್ರೀ ಓ ಕ್ಲಾಕ್ ಆಗೋಷ್ಟೊತ್ತಿಗೆ ಎದ್ಬಿಟ್ಲು. ಆಮೇಲೆ ಅವಳು ಎದ್ಮೇಲೆ ನಾವು ನಮ್ಮನ್ನು ಮಲ ಮಲಗಕ್ಕೆ ಬಿಡ್ತಾಳಾ? ಇಲ್ಲ, ನಾವು ಎದ್ವಿ. ಆಮೇಲೆ ಹೆಂಗೂ ನನಗೆ ನರ್ಸರಿಗೆ ಹೋಗಬೇಕಿತ್ತು. ಆಮೇಲೆ ಒಂದು ಡೈನಿಂಗ್ ಟೇಬಲ್ ನೋಡುವ ಅಂತ ನಾನು ಮೊದಲೇ ಹೇಳಿದ್ದೆ ಮಿಥುನ್ಗೆ. ಸೊ ಹೋಗಿ ನೋಡ್ಕೊಂಡು ಬರೋಣ, ಪ್ರೈಸ್ ಎಲ್ಲ ಹೇಗಿರುತ್ತೆ ಅಂತ ಚೆಕ್ ಮಾಡುವ ಅಂತ ನಾವು ಆಮೇಲೆ ಒಂದು ಶೋರೂಮಿಗೆ ಹೋದ್ವಿ.
ನೀಲ್ಕಮಲ ಚೇರ್ಸ್ ಇದ್ದೆ ಪ್ಲಾಸ್ಟಿಕ್.
ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಶಾಪಿಂಗಿಗೆ?
ನೀಲ್ಕಮಲ್.
ಓಕೆ, ನಾವು ನೀಲ್ಕಮಲಿಗೆ ಹೋಗ್ತಾ ಇದ್ದೀವಿ ಡೈನಿಂಗ್ ಟೇಬಲ್ ನೋಡೋಕ್ಕೆ, ಇಲ್ಲೇ ಮಂಗಳೂರಲ್ಲಿ. ನೋಡುವ ಏನು ಕಲೆಕ್ಷನ್ ಇದೆ ಅಂತ.
ಸೊ ರೀಚ್ ಆದ್ವಿ ಅನ್ಸುತ್ತೆ. ರೀಚ್ ಆದ್ವಿ. ಓಕೆ, ರೀಚ್ ಆದ್ವಿ ನಾವು. ಸೊ ಒಳಗಡೆ ಹೋಗುವ. ನಾನಂತೂ ಇಲ್ಲಿ ಬರೋದು ಫಸ್ಟ್ ಟೈಮ್. ಸಖತ್ತಾಗಿತ್ತು ಶೋರೂಮ್ ನೋಡೋಕ್ಕೆ ಎಲ್ಲ, ಬಟ್ ಕಾಸ್ಟ್ಲಿ, ಎಲ್ಲನೂ ಕಾಸ್ಟ್ಲಿ ಇತ್ತು. ಡೈನಿಂಗ್ ಟೇಬಲ್ ಆ್ಯಕ್ಚುಲಿ ಮಿಥುನ್ ಹೇಳ್ದ ಲಾಸ್ಟ್ ಟೈಮ್ ಆಫರ್ ಎಲ್ಲ ಇತ್ತು, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಎಲ್ಲ ಇತ್ತು. ಅರೌಂಡ್ ಫಾರ್ ಎಕ್ಸಾಂಪಲ್ ಈಗ ಫಿಫ್ಟಿ ತೌಸಂಡ್ ಡೈನಿಂಗ್ ಟೇಬಲಿಗೆ ಟ್ವೆಂಟಿ ಟ್ವೆಂಟಿ ಟೂ ಆ ಥರ ಎಲ್ಲ ಇತ್ತು, ಆಫರ್ ಪ್ರೈಸ್ ಇತ್ತು ಅಂತ ಹೇಳಿದ್ದ. ಸೊ ಈ ಟೈಮ್ ಚೆಕ್ ಮಾಡುವ ಅಂತ ಹೋಗಿದ್ವಿ, ಬಟ್ ಸಖತ್ ಕಾಸ್ಟ್ಲಿ ಇತ್ತು. ಬಟ್ ಕಲೆಕ್ಷನ್ಸ್ ಚೆನ್ನಾಗಿತ್ತು. ಬಟ್ ನನಗೆ ಡೈನಿಂಗ್ ಟೇಬಲ್ ಕಲೆಕ್ಷನಿಗಿಂತ ಈ ಸೋಫಾ ಸೆಟ್ ಕಲೆಕ್ಷನ್ಸ್ ತುಂಬ ಇಷ್ಟ ಆಯಿತು ನನಗೆ. ಏನಾಯಿತು ಅಂದರೆ ನನಗೆ ಇಷ್ಟ ಆಗಿರೋದೆಲ್ಲ ಎಬೌವ್ ಫಿಫ್ಟಿ ಇತ್ತು. ನನಗಂತೂ ಒಂದು ಸೋಫಾ ಸೆಟ್ಟು ತುಂಬ ಇಷ್ಟ ಆಗೋಯಿತು. ತುಂಬ ಕಂಫರ್ಟೇಬಲ್ ಆಗಿತ್ತು ಕೂತ್ಕೊಳ್ಳೋಕ್ಕೆ. ನಾನು ಅದರಲ್ಲೆಲ್ಲ ಕೂತ್ಕೊಂಡೆಲ್ಲ ನೋಡಿದೆ. ಆಮೇಲೆ ಶೋರೂಮ್ ವಿಸಿಟ್ ಎಲ್ಲ ಮಾಡಿಕೊಂಡು ನರ್ಸರಿಗೆ ಬಂದ್ವಿ. ನನಗೆ ಆ್ಯಕ್ಚುಲಿ ಬೇಕಾಗಿತ್ತು ಅಮೃತ ಬಳ್ಳಿ. ಸೊ ಅಲ್ಲಿ ಸ್ಟಾಕ್ ಇರಲಿಲ್ಲ ಅಂತೆ. ಮತ್ತೇನು ಮಾಡೋದು, ಹೋಗಿದ್ದಕ್ಕೆ ನನಗೆ ಮನಿ ಪ್ಲ್ಯಾಂಟ್ ಬೇಕಿತ್ತು, ಅದನ್ನು ತಗೊಂಡೆ. ಆಮೇಲೆ ಕಹಿ ಬೇವಿದ್ದು ಒಂದು ಗಿಡ ತಗೊಂಡೆ. ಆಮೇಲೆ ಒಂದು ಕೃಷ್ಣ ತುಳಸಿ ಇದೆ ಇರಲಿ ಅಂತ ತಗೊಂಡೆ. ಆ್ಯಕ್ಚುಲಿ ಬೇರೆ ಇನ್ನೊಂದು ತುಳಸಿ ಇದೆ ನನ್ನ ಹತ್ರ, ಬಟ್ ಕೃಷ್ಣ ತುಳಸಿ ತುಂಬ ಒಳ್ಳೆಯದು ಮೆಡಿಸಿನಿಗೆ ಅಂತ ಹೇಳ್ತಾರೆ. ಸೊ ಅದನ್ನು ತಗೊಂಡೆ. ಆಮೇಲೆ ನನಗೆ ಏನಂದರೆ ನನಗೊಂದು ದೊಡ್ಡ ವಾಟರ್ ಬಾಟಲ್ ಬೇಕಿತ್ತು ಟ್ರಾವೆಲಿಂಗ್ ಮಾಡಬೇಕಾದ್ರೆ, ಲೈಕ್ ಇಲ್ಲಾಂದರೆ ಸಣ್ಣ ಸಣ್ಣ ಬಾಟ್ಲಲ್ಲಿ ಖಾಲಿ ಆಗುತ್ತೆ, ಮತ್ತೆ ಹೊರಗಡೆಯಿಂದ ಬೈ ಮಾಡೋದೆಲ್ಲ ಏನಕ್ಕೆ, ನನಗೆ ದೊಡ್ಡ ಬಾಟಲ್ ಬೇಕು ಅಂತ ನೋಡ್ತಾ ಇದ್ದೆ. ಬಟ್ ನನಗೆ ಪ್ಲಾಸ್ಟಿಕ್ ಬಾಟ್ಲ್ ಇಷ್ಟ ಇರಲಿಲ್ಲ. ಸೊ ನಾನು ಮಿಥುನ್ಗೆ ಹೇಳಿದಾಗ ಅವನಂದ, ಇಲ್ಲ ಸ್ಟೀಲ್ ಸ್ಟೀಲಲ್ಲೂ ಟ್ರಾವೆಲಿಂಗ್ can ಅಂತ ಸಿಗುತ್ತೆ ಅಂತ. ಸೊ ಎಲ್ಲಿ ಬೈ ಮಾಡೋದು ಎಲ್ಲಿ ಬೈ ಮಾಡೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಒಂದು ಸತಿ ಸ್ಪಾರಿಗೆ ಹೋಗಬೇಕಾದ್ರೆ ಅಲ್ಲಿ ನೋಡಿದೆ, ಬಟ್ ನನಗೆ ಇಷ್ಟ ಆಗಿರಲಿಲ್ಲ. ಸೊ ನಾನು ಮತ್ತೆ ಅಮೆಝಾನಲ್ಲಿ ಚೆಕ್ ಮಾಡಿದೆ. ಸೊ ನಂಗೆ ಇದು ಇಷ್ಟ ಆಯಿತು. ಸೊ ಇದನ್ನು ಆರ್ಡ್ರ್ ಮಾಡಿದೆ. ಇವತ್ತು ಆರ್ಡ್ರ್ ಮಾಡಿ ನೆಕ್ಸ್ಟ್ ಡೇನೇ ಸಿಕ್ಬಿಡ್ತು ನನಗೆ. ಆ್ಯಕ್ಚುಲಿ ಚೆನ್ನಾಗಿತ್ತು. ಸೊ ಇದು ತುಂಬ ಹೆಲ್ಪ್ ಆಗುತ್ತಲ್ಲ ಈಗ ಟ್ರಾವೆಲಿಂಗ್ ಮಾಡಬೇಕಾದ್ರೆ, ನೀರು ನೀರು ತುಂಬಿಸ್ಕೊಂಡು ಹೋಗ್ಬೋದು, ನಮಗೆ ಬೇಕಾದಂಗೆ ಕುಡಿಬೋದಲ್ಲ ಈ ಹೊರಗಡೆ ಎಲ್ಲ ಬೈ ಮಾಡೋದಕ್ಕಿಂತ ಅಂತ ಹಾಗೆ ಪ್ಲ್ಯಾನ್ ಮಾಡಿಕೊಂಡು ತೆಕ್ಕೊಂಡ್ವಿ. ಚೆನ್ನಾಗಿದೆ.